ನಾಗಮಂಗಲ ದೇವಿಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇಂದು ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ಸೆಣಬ ಯಾಲಕ್ಕಿಗೌಡ ಅಲಿಯಾಸ್ ಶಾಮಿಯಾನ ಸತೀಶ್ ಎಂಟು ಮತಗಳ ಪಡೆಯುವ ಮೂಲಕ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ದೇವಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹದಿನೈದು ಜನ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದು, ಎಂಟು ಜನ ಜೆಡಿಎಸ್ ಬೆಂಬಲಿತ ಸದಸ್ಯರು, ಏಳು ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಇರ್ತಾರೆ. ಇಂದು ನಡೆದ ಚುನಾವಣೆಯಲ್ಲಿ ಎಂಟು ಮತಗಳನ್ನು ಪಡೆಯುವ ಮೂಲಕ ನೂತನ ಅಧ್ಯಕ್ಷರಾಗಿ ಯಾಲಕ್ಕಿಗೌಡ ಆಯ್ಕೆಯಾಗಿದ್ದು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಪಕ್ಷದ ಮುಖಂಡರಿಗೆ ಜೈಕಾರ ಕೂಗುತ್ತಾ ಸಂಭ್ರಮಿಸಿದ್ರು. ನೂತನ ಅಧ್ಯಕ್ಷರಾದ ಯಾಲಕ್ಕಿಗೌಡ ಮಾತನಾಡಿ, ನಮ್ಮ ನಾಯಕರಾದ ಸುರೇಶ್ ಗೌಡ್ರು ಮತ್ತು ನಮ್ಮ ಪಕ್ಷದ ಮುಖಂಡರಾದ ಗೌರೀಶಣ್ಣ, ಮಾಜಿ ಅಧ್ಯಕ್ಷರಾದ ಅಣ್ಣಯ್ಯ ಶೆಟ್ಟಿ ಮುಖಂಡತ್ವದಲ್ಲಿ ನಡೆದಂಥ ಚುನಾವಣೆಯು ನನಗೆ ಗೆಲುವು ತಂದುಕೊಟ್ಟಿದೆ. ನನ್ನೆಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ ಮೂಲಭೂತ ಸೌಕರ್ಯದ ನೆರವುಗಳನ್ನು ನೀಡುವಲ್ಲಿ ಮೊದಲೇ ಆದ್ಯತೆಯನ್ನ ಮೇರೆಗೆ ನನ್ನ ಕರ್ತವ್ಯವನ್ನು ನಿರ್ವಹಿಸ್ತೇನೆ ಎಂದರು.
ಸದಸ್ಯರುಗಳಿಗೆಲ್ಲ ನನ್ನ ಹೃತ್ಪೂರ್ವಕ ಸ್ವಾಗತ ಮತ್ತು ಅಭಿನಂದನೆಗಳು. ಮತ್ತು ನನಗೆ ಪಾರ್ಟಿಗೆ ಓಟ್ ಕೊಟ್ಟ ಎಲ್ಲ ಮೆಂಬರ್ಗಳಿಗೂ ಮತ್ತು ಆಕಾಂಕ್ಷಿಗಳಿಗೆಲ್ಲ ನನ್ನ ಹೃತ್ಪೂರ್ವಕ ವಂದನೆಗಳು. ಶಣಬಾ ಗ್ರಾಮದ ಓಟ್ ಕೊಟ್ಟ ಮತ್ತು ನನ್ನ ಎಲ್ಲ ಅಭಿನಂದನೆಗಳು, ಲೀಡ್ರ್ಗಳಿಗೂ ಎಲ್ಲ ಅಭಿನಂದನೆಗಳು. ಜನಗಳು ಮುಂದೆ ಎಲ್ಲನೂ ಸಮದೂಟಿಯಲ್ಲಿ ನಡೆಸ್ಕೊಂಡು ಹೋಗುವಂಥದ್ದು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸಿಬ್ಬಂದಿ ಎಲ್ಲನೂ ಕ್ಲೀನಾಗಿ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಹೋಗೋಣ ಅಂತ.
ಜೆಡಿಎಸ್ ಪಕ್ಷದ ಮುಖಂಡರಾದ ಅಗಚಹಳ್ಳಿ ನಂಜಪ್ಪ ಮಾತನಾಡಿ, ಮೊದಲಿನಿಂದಲೂ ಕೂಡ ದೇವಿಹಳ್ಳಿ ಗ್ರಾಮ ಪಂಚಾಯಿತಿ ಜೆಡಿಎಸ್ ಭದ್ರಕೋಟೆ ಕಾರಣದಿಂದ ಈ ಹಿಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು, ಈಗ ಮತ್ತೆ ಜೆಡಿಎಸ್ ಅಧಿಕಾರಕ್ಕೆ ಪಡೆದಿರುವುದು ಸಂತಸದ ವಿಚಾರ. ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಉತ್ತಮ ಕೆಲಸವನ್ನ ನಿರ್ವಹಿಸಲಿ. ನಿಮ್ಮೆಲ್ಲರಿಗೂ ನಮ್ಮ ಪಕ್ಷದ ನಾಯಕರಾದ ಸುರೇಶ್ ಗೌಡ್ರು ಮತ್ತು ಮುಖಂಡರ ಸಹಕಾರ ಇರುತ್ತೆ ಎಂದರು.
ದೇವಳ್ಳಿ ಪಂಚಾಯಿತಿ ಪ್ರಾರಂಭದಲ್ಲಿ ದಳದ ವ್ಯಾಪ್ತಿಯೊಳಗೆ ಇತ್ತು. ಹಾಗಾಗಿ ಮಧ್ಯ ಯಾರೋ ಒಬ್ಬರು ಒಂದಿಬ್ಬರು ಬೇರೆ ರೀತಿಯಲ್ಲಿ ನಮ್ಮ ಪಕ್ಷದವ್ರು ಹೋಗ್ಲಾಗಿ ಆ ಥರ ಆಗಿತ್ತು. ಮತ್ತೆ ಈಗ ನಮ್ಮ ಅದೇ ಪಕ್ಷದ ಅಭಿಮಾನ ಹೊಂದ್ಕೊಂಡು, ನಮ್ಮ ನಾಯಕ ಸುರೇಶ್ ಗೌಡನ ಅಭಿಮಾನ ಹೊಂದ್ಕೊಂಡು ಮತ್ತೆ ಹೋಗಿರ್ತಕ್ಕಂಥವ್ರು ವಾಪಸ್ ಬಂದು ಈ ಸತೀಶ್ ಅವ್ರನ್ನ ಒಳ್ಳೆ ವ್ಯಕ್ತಿ ಅಂದ್ಬಿಟ್ಟು ಎಲ್ಲ ಸರ್ವ ಸದಸ್ಯರನ್ನು ಸರ್ವ ಪಕ್ಷದವ್ರನ್ನ ಕರ್ಕೊಂಡು ಅಭಿವೃದ್ಧಿ ಮಾಡ್ತಾನೆ ಅಂದ್ಬಿಟ್ಟು ಒಪ್ಪಿ ಈ ಸತೀಶನ್ನ ಅಧ್ಯಕ್ಷರು ಮಾಡಿದ್ದಾರೆ. ಇನ್ನು ಮುಂದೆ ಸತೀಶ್ ಅವ್ರಿಗೂ ಹೇಳ್ತಾರೆ ನಾನು ಅಷ್ಟೇ, ಎಲ್ಲರೂ ಪಕ್ಷ ಭೇದ ಮರ್ತಿ ಎಲ್ಲ ಗ್ರಾಮಗಳನ್ನು ಅಭಿವೃದ್ಧಿ ಅಥವಾ ಏನೋ ಚಿತ್ತ ಮಾಡಬೇಕು, ಅಭಿವೃದ್ಧಿ ಅಥವಾ ನಿನ್ನ ಗಮನ ಹರಿಸ್ಬೇಕು ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಅಭಿವೃದ್ಧಿ ಮಾಡ್ತಾರೆ ಅಂತವ ನನಗನ್ಸುತ್ತೆ.
ಅಧ್ಯಕ್ಷರ ಚುನಾವಣೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್ ಮೂರ್ತಿ, ಮೋಹನ್ ಕುಮಾರ್, ವರಲಕ್ಷ್ಮಿ, ಪವಿತ್ರ, ನಾಗರತ್ನ, ಜೆಡಿಎಸ್ ಪಕ್ಷದ ಮುಖಂಡರಾದ ಗಿರೀಶ್, ಅಣ್ಣಯ್ಯ, ಅಣ್ಣಯ್ಯ ಶೆಟ್ಟಿ, ಕೆ ನಂಜಪ್ಪ, ವೆಂಕಟೇಶ್, ಮಹೇಶ್, ಲಿಂಗೇಗೌಡ, ರಾಜಣ್ಣ, ಶಿವಕುಮಾರ್, ಚಂದ್ರು ಹಾಗೂ ತಾಲೂಕು ಯುವ ಜೆಡಿಎಸ್ ಅಧ್ಯಕ್ಷರಾದ ಲೋಹಿತ್, ಹಲವರು ಮುಖಂಡರು ಭಾಗವಹಿಸಿದ್ರು.